ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಾನಿವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಗುರುವಾರ ದಿವಸ ಈ ರೀತಿ ಪೂಜೆ ಮಾಡ್ಕೊಂಡಿರೋದು. ಯಾ ಪ್ರತಿ ಗುರುವಾರ ಬಂತು ಅಂದರೆ ನಮ್ಮನೇಲಿ ಹಬ್ಬದ ವಾತಾವರಣ ಇರ್ತದೆ. ರಾಯರ ಸೇವೆ ಮಾಡೋದ್ರಲ್ಲಿ ಏನೋ ಒಂಥರ ತೃಪ್ತಿ ಇರುತ್ತೆ ಅಲ್ವಾ. ನಾನು ಗುರುವಾರದ ಹಿಂದಿನ ದಿವಸ ಅಂದರೆ ಬುಧವಾರ ಸಂಜೆನೇ ಎಲ್ಲ ಐದು ಗಂಟೆ ಒಳಗಡೆ ಮನೆ ಗುಡಿಸಿ ಒರೆಸಿ ಎಲ್ಲ ಪೂಜೆ ಸಾಮಾನುಗಳನ್ನೆಲ್ಲ ತೊಳೆದು ನೀಟಾಗಿ ರೆಡಿ ಮಾಡಿ ಇಟ್ಕೊಳ್ತೀನಿ. ಬೆಳಿಗ್ಗೆ ಅಷ್ಟೊತ್ತಿಗೆ ನಮಗೆ ಗಡಿಬಿಡಿ ಇರೋದಿಲ್ಲ. ನಾವು ಗುರುವಾರದ ದಿವಸ ಮನೆ ಒರೆಸ್ಬಾರ್ದು ಅಂತ ನಮ್ಮ ಅಜ್ಜಿ ಹೇಳಿದರು. ಆ ಅಂದಿನಿಂದ ಇಂದಿನವರೆಗೂ ನಾನು ಗುರುವಾರ ಮನೆ ಒರೆಸಲ್ಲ. ಆದರೆ ಹಿಂದಿನ ದಿವಸನೇ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೀನಿ. ನಾನು ಪೂಜೆ ಮಾಡೋಕ್ಕೆ ಶುರು ಮಾಡಿ ಮುಗಿಸೋದು ಯಾವಾಗ ಅಂದರೆ ಐದೂವರೆ ಆರು ಗಂಟೆ ಒಳಗಡೆ ನನ್ನ ಪೂಜೆ ಎಲ್ಲ ಮುಗಿದೋಗುತ್ತೆ. ಗುರುವಾರ ಶನಿವಾರ ಮಾತ್ರ ನಮ್ಮ ಮನೇಲಿ ಹಬ್ಬದ ವಾತಾವರಣನೇ ಇರುತ್ತೆ. ನಮ್ಮ ಮನೆ ದೇವರು ಬಂದು ಗೋವಿಂದ ವೆಂಕಟರಮಣ. ನಾವು ಶನಿವಾರ ವಾರ ಮಾಡ್ತೀವಿ. ನಾವು ಯಾವುದೇ ಪೂಜೆ ಮಾಡಬೇಕಾದ್ರೂ ವಿಘ್ನ ವಿನಾಯಕನ ಮೊದಲು ಪೂಜೆ ಮಾಡಬೇಕು. ಆಮೇಲೆ ನಮ್ಮ ಮನೆ ದೇವ್ರ ಪೂಜೆ. ಮನೆ ದೇವರು ಗೊತ್ತಿಲ್ಲ ಅನ್ನೋರು ಒಂದು ಚೊಂಬಲ್ಲಿ ನೀರು ಇಟ್ಕೊಂಡು ಒಂದು ತುಳಸಿ ಎಲೆನೋ ಹೂವು ಹಾಕಿ ಅದನ್ನೇ ಮನೆ ದೇವರು ಆಗಿ ಭಾವಿಸ್ಕೊಂಡು ಪೂಜೆ ಮಾಡ್ತಾನೂ ಬರಬಹುದು. ಈ ಗಣಪತಿ ಬಂದು ಎಕ್ಕದ ಗಿಡದಲ್ಲಿ ಬೇರಿರ್ತದಲ್ಲ, ಆ ಬೇರಿಂದ ಮಾಡಿರೋ ಗಣಪತಿ ಇದು. ಈ ಗಣಪತಿಗೆ ಎಂಟು ವರ್ಷ ಆಯಿತು. ಇದು ಆದಿವಾಸಿಗಳಿರ್ತಾರಲ್ಲ ಅವ್ರ ಹತ್ರ ತಗೊಂಡಿರೋ ಗಣಪತಿ ಇದು. ನಮ್ಮ ರಾಯರನ್ನ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತಾರೆ. ನೀವು ಪ್ರಸಾದಕ್ಕೆ ಒಂದು ಲೋಟ ಹಾಲಿಟ್ಟು ಅದಕ್ಕೆ ಕಲ್ಲು ಸಕ್ಕರೆ ಬೆಲ್ಲ ಎಲ್ಲ ಇಟ್ಟು ಒಂದು ಸ್ವಲ್ಪ ತುಳಸಿ ಎಲೆ ಇಟ್ಟು ರಾಯರ ಹತ್ರ ಬೇಡಿಕೆಗಳನ್ನ ಇಟ್ಕೋಬಹುದು. ಏನಾದರೂ ಸರಿ ಬೇಡಿಕೆಗಳು, ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಇರ್ಬೋದು, ನಾವು ಮನೆ ಕಟ್ಟಿಲ್ಲ ಸ್ವಂತ ಮನೆ ಆಗಬೇಕು ಅಂತಿದ್ರೆ, ಮತ್ತು ಹಣಕಾಸಿನ ತೊಂದರೆಗಳೇನಾದರೂ ಇದ್ದರೆ, ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರೂ ದುಡ್ಡೇ ನಿಲ್ತಿಲ್ಲ ಅನ್ನೋರಿದ್ದರೆ, ಈ ರೀತಿ ಏಳು ವಾರ ಹನ್ನೊಂದು ವಾರ ಗುರುವಾರ ಗುರುವಾರ ನೀವು ಪೂಜೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ದೇವರು ನಿಮಗೆ ಯಾವುದಾದರೂ ಒಂದು ರೂಪದಲ್ಲಿ ನಿಮಗೆ ಈಡೇರಿಸ್ತಾರೆ ನಮ್ಮ ಗುರು raghavendra ಸ್ವಾಮಿಗಳು. ಈಗ ನಿಮಗೂ ಇಷ್ಟ ಇರುತ್ತಲ್ವ raghavendra ಸ್ವಾಮಿಗಳು, ನಮ್ಮ ರಾಯರನ್ನು ನಾವು ಪೂಜೆ ಮಾಡಬೇಕು ಅಂತ. ನಮ್ಮ ಮನೇಲಿ ಫೋಟೋ ಇಲ್ಲ ಅಂತ ಅಂದ್ಕೊಂಡಿರ್ತೀರ. ನೀವು ಮನಸ್ಸಿನಲ್ಲೇ ಒಂದು ಗುರುವಾರ ಮನಸ್ಸಿನಲ್ಲೇ ರಾಯರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಅದೇ ಬರೋ ಗುರುವಾರದೊಳಗಡೆ ನಿಮಗೆ ರಾಯರೇ ನಿಮ್ಮ ಮನೆಗೆ ಬರ್ತಾರೆ, ಫೋಟೋದ ರೂಪದಲ್ಲಿ ಖಂಡಿತವಾಗ್ಲೂ ಬರ್ತಾರೆ. ನೀವು ಗುರುವಾರ ಗುರುವಾರ ಮನೇಲಿ ನಾನ್ ವೆಜ್ ಮಾಡದೆ ರಾಯರನ್ನ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ, ನಿಮ್ಮ ಕಷ್ಟಗಳೆಲ್ಲ ದೂರವಾಗುತ್ತೆ. ಇದು ನನ್ನ ಸ್ವಂತ ಅನುಭವದ ಮಾತು.
ಗುರು
ರಾಯರನ್ನು ಯಾರು ಪೂಜಿಸ್ತಾರೋ ಅವ್ರಿಗೆ ಮಾಟ ಮಂತ್ರ ಆರೋಗ್ಯದ ಸಮಸ್ಯೆ ಯಾವುದು ಕಾಡೋದಿಲ್ಲ. ನಿಜವಾಗ್ಲೂ ನೀವು ಕೇಳಿ ಬೇಕಾದರೆ ಯಾರು raghavendra ಸ್ವಾಮಿಗಳನ್ನ ಪೂಜೆ ಮಾಡ್ತಾರೋ ಅಷ್ಟಾಗಿ ಆರೋಗ್ಯ ಸಮಸ್ಯೆಗಳು ಇರೋದಿಲ್ಲ.
ರಾಯರನ್ನು ಪೂಜಿಸೋ ಮನೆಯಲ್ಲಿ ನಿಶಬ್ದವಾಗಿ ಶಾಂತವಾಗಿರುತ್ತೆ ಮನೆ. ನೀವು ಬೇಕಾದರೆ ಕೇಳಿ ನೋಡಿ, ರಾಯರನ್ನ ಪೂಜೆ ಮಾಡೋ ಮನೇಲಿ ಏನೋ ಒಂಥರ ವೈಬ್ರೇಷನ್, ಒಳ್ಳೆ ವೈಬ್ರೇಷನ್ ಇರುತ್ತೆ. ಅದೊಂಥರ ಚೆನ್ನಾಗಿರುತ್ತೆ. ಅದು ಮನೇಲಿ ಯಾವುದೇ ಕಿರಿಕಿರಿ ಜಗಳಗಳಿರೋದಿಲ್ಲ, ಮನಸ್ಸು ನಿರಾಳವಾಗಿರುತ್ತೆ. ನೀವು ಒಂದು ಸತಿ ಒಂದು ಗುರುವಾರ ಈ ರೀತಿ ಪೂಜೆ ಮಾಡಿ, ಖಂಡಿತವಾಗಲೂ ರಾಯರ ಆಶೀರ್ವಾದ ಖಂಡಿತ ಸಿಗೇ ಸಿಗುತ್ತೆ. ಗುರುವಾರದ ದಿವಸ ನೀವು ಪೂಜೆ ಎಲ್ಲ ಮುಗಿಸಿ ನೀವು ಮಠಕ್ಕೆ ಸಹ ಹೋಗ್ಬಿಟ್ಟು ಬನ್ನಿ, ತುಂಬಾ ಒಳ್ಳೆಯದು. ಗುರುರಾಯರು ಯಾವತ್ತೂ ಹೂವಿನ ಮುಖಾಂತರನೇ ಪ್ರಸಾದ ಕೊಡೋದಲ್ವಾ? ನಾವು ಏನಾರು ಒಂದು ಬೇಡಿಕೆ ಇಟ್ಟಿರ್ತೀವಿ, ಆ ಕೆಲಸ ಆಗುತ್ತೋ ಇಲ್ವೋ ಅಂತ. ಸ್ವಲ್ಪ ತಡವಾಗಾದರೆ ಅದು ತಡವಾಗಿ ಪ್ರಸಾದ ಕೊಡ್ತಾರೆ ನಮ್ಮ ಗುರುರಾಯರು. ಸೊ ಸ್ವಲ್ಪ ಇದು ಬೇಗ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂದರೆ ಬೇಗನೆ ಹೂವಿನ ಪ್ರಸಾದ ಕೊಡ್ತಾರೆ. ಅದಕ್ಕೇನು ಬೇಜಾರು ಮಾಡ್ಕೋಬೇಡಿ. ಒಟ್ಟಿನಲ್ಲಿ ರಾಯರು ಕೊಟ್ಟೇ ಕೊಡ್ತಾರೆ ಹೂವಿನ ಪ್ರಸಾದ. ಆ ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.